ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯ. ನಾನು ಕಳೆದ ತರಗತಿಯಲ್ಲಿ ಶಿಲಾಯುಗದ ಬಗ್ಗೆ ನಿಮಗೆ ಮಾಡ್ತಾ ಇದ್ದೆ. ಹಳೆ ಶಿಲಾಯುಗದ ಬಗ್ಗೆ ಹೇಳಿದ್ದೀನಿ, ಮಧ್ಯ ಶಿಲಾಯುಗ, ಹೊಸ ಶಿಲಾಯುಗ. ಆದರೆ ನಾನು ಹಳೆ ಶಿಲಾಯುಗದಲ್ಲಿ ಮಾತ್ರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬರುವಂಥ ಕ್ವಶನ್ ಕೆಲವು ಹೇಳಿದ್ದೀನಿ. ಇನ್ನು ಮಧ್ಯ ಶಿಲಾಯುಗದ್ದು ಹೇಳಿಲ್ಲ, ಹೊಸ ಶಿಲಾಯುಗದ್ದು ಹೇಳಿಲ್ಲ. ಯಾಕೆ ಅಂತಂತಂದ್ರೆ ಅದನ್ನ ನೀವೇ ಆಲ್ರೆಡಿ ಪಟ್ಟಿ ಮಾಡ್ಕೊಂತೀರ. ಹಳೆ ಶಿಲಾಯುಗ ಹೇಗೆ ನೀವು ಪಟ್ಟಿ ಮಾಡ್ಕೊಂಡಿದ್ದೀರೋ ಅದೇ ಥರ ಮಧ್ಯ ಶಿಲಾಯುಗ, ಹೊಸ ಶಿಲಾಯುಗನ ಮಾಡ್ಕೊಂಡ್ರೆ ಕಂಪ್ಲೀಟ್ ಆಗೋಗುತ್ತೆ. ಹಾಗಾಗಿ ಈಗ ಅದ್ರ ಬಗ್ಗೆ ನೀವೇ ಪಟ್ಟಿ ಮಾಡ್ಕೊಂತೀರ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಆ ಕ್ಲಾಸನ್ನು ನಾನು ಮಾಡ್ತಾ ಇಲ್ಲ, ನಾಗರಿಕತೆಗಳಿಗೆ ಬಂದಿದ್ದೀನಿ. ಆಕಸ್ಮಿಕ ಆ ಕ್ಲಾಸ್ಗಳು ಬೇಕು ಅಂತಂದರೆ ಕಮೆಂಟಲ್ಲಿ ಬಾಕ್ಸಲ್ಲಿ ಹಾಕಿ, ಮತ್ತೆ ನಾನು ಮಧ್ಯ ಶಿಲಾಯುಗ ಮತ್ತು ಹೊಸ ಶಿಲಾಯುಗನ ಮಾಡ್ತೀನಿ. ಆದರೆ ಇವತ್ತಿನ ತರಗತಿಯಲ್ಲಿ ನಾನು ವಿಶ್ವದ ಪ್ರಾಚೀನ ನಾಗರಿಕತೆಗಳ ಬಗ್ಗೆ ಹೇಳ್ತಾ ಹೋಗ್ತೀನಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಬರೋ ಅಂತಹ ಕೆಲವು ಪ್ರಶ್ನೆಗಳು ಯಾವ ರೀತಿ ಇರುತ್ತೆ ಮತ್ತು ನೀವು ಯಾವ ರೀತಿ ನೋಟ್ಸನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಪರಿಚಯವನ್ನು ಮಾಡ್ಕೊಡ್ತಾ ಹೋಗ್ತೀನಿ. ಇವತ್ತು ವಿಶ್ವದ ಪ್ರಾಚೀನ ನಾಗರಿಕತೆಗಳು ಯಾವ್ಯಾವು ಅಂತಂದ್ರೆ ಹಳೆ ಶಿಲಾಯುಗದ ಜನ ಹೇಗೆ ಜೀವನ ಮಾಡ್ತಾ ಇದ್ರು ಅನ್ನೋದು ಗೊತ್ತಿದೆ. ಹೊಸ ಶಿಲಾಯುಗಕ್ಕೆ ಬರೋಷ್ಟಕ್ಕೆ ಅವರು ಏನೆಲ್ಲ ಬದಲಾವಣೆ ಆಗಿದ್ರು ಅಂತ ಗೊತ್ತಾಗಿದೆ. ಅಲ್ಲಿನ ಜನ ಎಲ್ಲಿ ವಾಸ ಮಾಡ್ತಿದ್ರು ಅಂತ ನಿಮ್ಗೆ ಗೊತ್ತಿದೆ. ನೀರಿನ ಅವಶ್ಯಕತೆ ಇದ್ದಕ್ಕೋಸ್ಕರ ನದಿ ಬಯಲುಗಳಲ್ಲಿ ಅವ್ರು ಏನ್ ಮಾಡ್ತಾ ಇದ್ರು ಅಂತಂದ್ರೆ ವಾಸ ಮಾಡೋದನ್ನ ಕಲ್ತರು ಹೊಸ ಯುಗದಲ್ಲಿ. ಅವಾಗ ಹುಟ್ಕೊಂಡಿದ್ದೆ ನಾಗರಿಕತೆಗಳು, ಅವಾಗ ಹುಟ್ಕೊಂಡಿದ್ದೆ ನಾಗರಿಕತೆಗಳು. ಆ ನಾಗರಿಕತೆಗಳಲ್ಲಿ ಪ್ರಾಚೀನ ನಾಗರಿಕತೆಗಳು ಪತ್ತೆಯಾಗಿದೆ. ಯಾವ್ಯಾವು ಅಂತ ನಾವು ನೋಡಿದಂಥ ಸಂದರ್ಭದಲ್ಲಿ ಈಜಿಪ್ಟ್ನ ನಾಗರಿಕತೆ, ಮೆಸೊಪಟೋಮಿಯಾದ ನಾಗರಿಕತೆ, ಚೀನಾದ ನಾಗರಿಕತೆ, ಸಿಂಧೂ ಬಯಲಿನ ನಾಗರಿಕತೆ, ಆರ್ಯರ ನಾಗರಿಕತೆ, ಗ್ರೀಕರ ನಾಗರಿಕತೆ, ರೋಮನರ ನಾಗರಿಕತೆ. ಇಷ್ಟು ನಾಗರಿಕತೆಗಳ ಬಗ್ಗೆ ನಾನು ನಿಮಗೆ ಕ್ಲಾಸಸ್ನ ಮಾಡ್ತಾ ಹೋಗ್ತೀನಿ. ನಿಮಗೆ ನೆನಪಿರ್ಲಿ, ಹಳೆ ಶಿಲಾಯುಗದ ಜನ ಹೇಗಿದ್ರು, ಮಧ್ಯ ಯುಗದ ಶಿಲಾಯುಗದ ಜನ ಯಾವ ರೀತಿ ಬದಲಾದ್ರು, ಮತ್ತೆ ಹೊಸ ಶಿಲಾಯುಗ, ಲೋಹ ಯುಗ ಎಲ್ಲ ಉಟ್ಕೊಂಡ್ಮೇಲೆ ಜನ ಯಾವ ರೀತಿ ಬದಲಾದ್ರು ಅಂತ ಆಲ್ರೆಡಿ ನೀವು ಕಳೆದ ತರಗತಿಯಲ್ಲಿ ನೋಡಿದ್ದೀರಾ. ಹಾಗಾಗಿ ಈ ಜನಜೀವನ ಯಾವ ರೀತಿ ವಾಸ ಮಾಡ್ತಿದ್ರು ಅಂತ ಗೊತ್ತಾದಾಗ ನಿಮಗೆ ಅವರು ನದಿ ಬಯಲುಗಳನ್ನು ಆರಿಸ್ಕೊಂಡ್ರು ಅನ್ನೋದು ಗೊತ್ತಿದೆ. ಆ ನದಿ ಬಯಲುಗಳಲ್ಲಿ ವಾಸ ಮಾಡೋದಕ್ಕೆ ನಿಂತ್ಕೊಂಡಂತಹ ಸಂದರ್ಭದಲ್ಲಿ ಹುಟ್ಟಿದ್ದೇ ಯಾವುದು ಅಂತಂದ್ರೆ ನಾಗರಿಕತೆಗಳು. ಆ ಪ್ರಮುಖ ನಾಗರಿಕತೆಗಳು ಈ ರೀತಿ ಇದೆ. ಈ ನಾಗರಿಕತೆ ಅನ್ನೋದು ಯಾವ ಭಾಷೆಯಿಂದ ಬಂದಿದೆ ಅಂತ ನಾವು ನೋಡಿದಾಗ ಇಂಗ್ಲಿಷ್ ಭಾಷೆಯಿಂದ ಬಂದಿದೆ. ಇಂಗ್ಲಿಷ್ ಭಾಷೆಯ ಯಾವ ಪದದಿಂದ ಬಂದಿದೆ ಅಂತಂದ್ರೆ ಸಿವಿಲೈಸೇಷನ್ ಅನ್ನುವಂಥ ಪದದಿಂದ ಬಂದಿದೆ. ಯಾವ ಪದದಿಂದ ಬಂದಿದೆ ಅಂತಂದ್ರೆ ಸಿವಿಲೈಸೇಷನ್. ಇದು ನಿಮಗೆ ಗೊತ್ತಿರಬೇಕು. ನಾಗರಿಕತೆ ಅನ್ನೋದು ಯಾವ ಭಾಷೆಯಿಂದ ಬಂದಿದೆ ಅಂದ್ರೆ ಇಂಗ್ಲಿಷ್ ಭಾಷೆಯಿಂದ ಬಂದಿದೆ. ಇಂಗ್ಲಿಷ್ ಭಾಷೆಯ ಯಾವ ಪದದಿಂದ ಬಂದಿದೆ ಅಂತಂದ್ರೆ ಸಿವಿಲೈಸೇಷನ್ ಎಂಬ ಪದದಿಂದ ಬಂದಿದೆ. ಈ ಸಿವಿಲೈಸೇಷನ್ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ ಅಂತಂದ್ರೆ ಲ್ಯಾಟಿನ್ ಭಾಷೆಯಿಂದ ಬಂದಿದೆ. ಲ್ಯಾಟಿನ್ ಭಾಷೆಯ ಯಾವ ಪದದಿಂದ ಬಂದಿದೆ ಅಂತಂದ್ರೆ ಸಿವಿಟಾಸ್ ಎಂಬ ಪದದಿಂದ ಬಂದಿದೆ. ಇದು ಕ್ವಶನ್ಸ್ ಕೇಳ್ಬೋದು. ನಾಗರಿಕತೆ ಅನ್ನೋದು ಯಾವ ಭಾಷೆಯಿಂದ ಬಂದಿದೆ? ಇಂಗ್ಲಿಷ್ ಭಾಷೆ. ಅಥವಾ ನಾಗರಿಕತೆ ಎಂಬ ಪದವು ಇಂಗ್ಲಿಷ್ ಭಾಷೆಯ ಯಾವ ಪದದಿಂದ ಬಂದಿದೆ ಅಂತಂದ್ರೆ ಸಿವಿಲೈಸೇಷನ್ ಎಂಬ ಪದ. ಸಿವಿಲೈಸೇಷನ್ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ ಅಂತಂದ್ರೆ ಲ್ಯಾಟಿನ್ ಭಾಷೆಯಿಂದ. ಲ್ಯಾಟಿನ್ ಭಾಷೆಯ ಯಾವ ಪದದಿಂದ ಈ ನಾಗರಿಕತೆ ಅನ್ನೋದು ಹುಟ್ಟಿದೆ ಅಂತಂದ್ರೆ ಸಿವಿಟಾಸ್ ಎಂಬ ಪದದಿಂದ. ನೋಡಿ, ಎಷ್ಟು ಮೂರು ಕ್ವಶನ್ಸ್ ಗೊತ್ತಾಯ್ತು ನಿಮಗೆ. ನಾಗರಿಕತೆ ಅನ್ನೋದು ಯಾವ ಭಾಷೆಯಿಂದ ಬಂದಿದೆ? ಇಂಗ್ಲಿಷ್ ಭಾಷೆಯಿಂದ. ಇಂಗ್ಲಿಷ್ ಭಾಷೆ ಯಾವ ಪದದಿಂದ ಬಂದಿದೆ? ಸಿವಿಲೈಸೇಷನ್ ಎಂಬ ಪದದಿಂದ. ಸಿವಿಲೈಸೇಷನ್ ಎಂಬುದು ಯಾವ ಭಾಷೆಯಿಂದ ನಮಗೆ ಸಿಕ್ಕಿದೆ? ಲ್ಯಾಟಿನ್ ಭಾಷೆಯಿಂದ. ಲ್ಯಾಟಿನ್ ಭಾಷೆಯ ಯಾವ ಪದದಿಂದ ಸಿವಿಲೈಸೇಷನ್ ಎಂಬ ಪದ ಹುಟ್ಟಿದೆ ಅಂತಂದಾಗ ಸಿವಿಟಾಸ್ ಇಂದ.
ಲ್ಯಾಟಿನ್ ಭಾಷೆಯ ಸಿವಿಟಾಸ್ ಇಂದ ಸಿವಿಲೈಸೇಷನ್ ಸಿಕ್ಕಿದೆ. ಸಿವಿಲೈಸೇಷನ್ ಅನ್ನೋದು ಇಂಗ್ಲಿಷ್ ಭಾಷೆ, ಇಂಗ್ಲಿಷ್ ಭಾಷೆಯಿಂದ ನಮಗೆ ನಾಗರಿಕತೆ ಅನ್ನೋದು ಸಿಕ್ಕಿದೆ. ಇಷ್ಟು ನಾಗರಿಕತೆಗೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳು ಕೇಳ್ಬೋದು. ಕೇಳಿದ್ರೆ ಇದನ್ನ ನೀವು ಮನದಟ್ಟಲ್ಲಿ ಇಟ್ಕೊಂಡಿರಿ. ನಾಗರಿಕತೆ ಅನ್ನೋದು ಯಾವ ಭಾಷೆಯಿಂದ ಬಂದಿದೆ, ಯಾವ ಪದದಿಂದ ಬಂದಿದೆ, ಇಂಗ್ಲಿಷ್ ಭಾಷೆಯ ಸಿವಿಲೈಸೇಷನ್ ಎಂಬುದು ಯಾವ ಭಾಷೆಯಿಂದ ಬರುತ್ತೆ, ಯಾವ ಪದದಿಂದ ಬರುತ್ತೆ ಅನ್ನೋದನ್ನ ನೀವು ತಿಳ್ಕೊಂಡ್ರೆ ನಾನು ಮುಂದಿನ ತರಗತಿಯಲ್ಲಿ ಈಜಿಪ್ಟ್ ನಾಗರಿಕತೆ ಬಗ್ಗೆ ನಿಮಗೆ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಒಂದೊಂದೇ ನಾಗರಿಕತೆಗಳನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈಜಿಪ್ಟ್ ನಾಗರಿಕತೆಗೆ ಸಂಬಂಧಪಟ್ಟಿರುವಂತಹ ಕೆಲವು ಪ್ರಶ್ನೋತ್ತರಗಳು, ಸ್ಪರ್ಧಾತ್ಮಕ ಪರೀಕ್ಷೆಗೆ ಬರಬೇಕಾಗಿರುವಂತಹ ಪ್ರಶ್ನೆಗಳ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು.